ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎಕ್ಸಾಮ್ ಮುಗೀತು, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮುಗೀತು. ಅದೇ ರೀತಿ ಈಗ ಅಡಿಷ್ನಲ್ ಲಿಸ್ಟ್ ಏನು ಬರ್ತಿದೆ ಅದು ಕೂಡ ಮುಗೀತು. ಈಗ ಏನಿದ್ದರೂ ಫೈನಲ್ ಲಿಸ್ಟ್ ಪ್ರಕಟ ಆಗಬೇಕಿತ್ತು, ಅದು ಕೂಡ ಈಗ ಪ್ರಕಟ ಆಗೈತಿ. ಹಾಗಿದ್ದರೆ ಸ್ನೇಹಿತರೆ, ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಕಟಾಪ್ ನಿಂತಿದೆ, ಅದೇ ರೀತಿ ಯಾವ್ಯಾವೆಲ್ಲ ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರೋ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ಅಫಿಷಿಯಲ್ ಆಗಿ ಆ ಜಿಲ್ಲೆಗಳಿಗೆ ಏನು ವಹಿಸಿಕೊಟ್ಟಿತ್ತಲ್ಲ ಕಂದಾಯ ಇಲಾಖೆಗೆ, ಕಂದಾಯ ಇಲಾಖೆಂತರ ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಲಿಸ್ಟನ್ನು ಪ್ರಕಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಒಂದಿಷ್ಟು ಆಲ್ರೆಡಿ ಒಂದಿಷ್ಟು ಡಿಸ್ಟಿಕ್ದು ಕೂಡ ಒನ್ ರೆಸ್ಟ್ ಒನ್ಗೆ ಸಂಬಂಧಿಸಿದ ಅಭ್ಯರ್ಥಿಗಳನ್ನ ಪ್ರಕಟ ಮಾಡಿರ್ತಾರೆ. ಅದು ಬಂ ಸ್ನೇಹಿತರೆ, ಯಾರೂ ಕೂಡ ಈ ಹುದ್ದೆಗಳಿಗೆ ಆಯ್ಕೆ ಆಗಿಲ್ಲ ಅಂತ ಏನು ಬೇಜಾರು ಹಾಕೋಬೇಡಿ. ಇದ ಒಂದು ಹುದ್ದೆ ಕೊನೆಯದಾಗಿರಲ್ಲ, ಇನ್ನೂ ಸಾಕಷ್ಟು ರೀತಿ ಇನ್ನೇನು ಮುಂದಿನ ತಿಂಗಳಲ್ಲಿ ನಿಮ್ಮದು ಫೆಬ್ರವರಿಯಲ್ಲಿ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಕೂಡ ಆಗ್ತದೆ. ಈಗ ಆಲ್ರೆಡಿ ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಕೂಡ ಆಗಿದೆ. ಈ ಜಾಬ್ ಇಲ್ಲ ಅಂದರೆ ಮತ್ತೊಂದು ಜಾಬ್ ಸಿಕ್ಕೇ ಸಿಗ್ತದೆ. ಅದಕ್ಕಾಗಿ ಯಾರೂ ಕೂಡ ಈ ಹುದ್ದೆಗಳಿಗೆ ಆಯ್ಕೆ ಆಗಿಲ್ಲ ಅಂತ ಹೆಚ್ಚು ಕಡಿಮೆ ಏನು ಮಾಡ್ಕೋಕೆ ಹೋಗಬೇಡಿ. ಇದಿಲ್ಲ ಅಂದ್ರೆ ನಿಮಗೇನಾದರೂ ಈ ಸಣ್ಣ ಹುದ್ದೆ ಸಿಕ್ಕಿಲ್ಲ ಅಂದರೆ ಅದಕ್ಕಿಂತ ದೊಡ್ಡ ಹುದ್ದೆ ಪಿ ಎಸ್ ಐ ಆದರೂ ಸಿಗ್ಬೋದು, ಕೆ ಎಸ್ ಆದರೂ ಸಿಗ್ಬೋದು. ಯಾವುದೇ ಒಂದು ಹುದ್ದೆ ನಿಮಗಂತ ಇರತ್ತ, ಅದರ ಸ್ಟಡಿಯನ್ನು ಕಂಟಿನ್ಯೂ ಆಗಿಸಿ. ಅದಕ್ಕಾಗಿ ಈಗ ನೋಡೋಣ ಬನ್ನಿ, ಒನ್ ರಷ್ಟು ಒನ್ಗೆ ಆಯ್ಕೆಯಾದ ಅಭ್ಯರ್ಥಿಗಳು ಯಾರ್ಯಾರೆಲ್ಲ ಆಯ್ಕೆ ಆಗಿದ್ದಾರೆ, ಇದರಲ್ಲಿ ಕೂಡ ಏನಾದರೂ ವೇರಿಯೇಷನ್ ಆಗಿದೆ ಅದನ್ನು ಕೂಡ ನೋಡ್ಕೊಂಬರೋಣ.
ಸ್ನೇಹಿತರೆ, ನೀವೇನಾದರೂ R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಅಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಅಂಡ್ ಆಗಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ ಎಂಟುನೂರು ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಅದೇ ರೀತಿ ಈಗ ಆರ್ ಆರ್ ಬಿ ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ ಮುನ್ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, R R B group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು ಎರಡುನೂರು ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ನಾವು ಇಲ್ಲಿ ನೋಡ್ಕೋಬೋದು ಲಿಸ್ಟ್ ಯಾವ ರೀತಿ ಬಿಟ್ಟಿದ್ದಾರೆ ಅಂತೇಳಿ. ಇಲ್ಲಿ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಅಭ್ಯರ್ಥಿಗಳದ್ದು ಬೇರೆ ಬಿಟ್ಟಿರ್ತಾರೆ, ಅದೇ ರೀತಿ ನಮ್ಮದು ನಾನ್ ಎಚ್ ಕೆ ಅಭ್ಯರ್ಥಿಗಳದ್ದು ಕೂಡ ಬೇರೆ ಬಿಟ್ಟಿರ್ತಾರೆ.
ಇಲ್ಲಿ ನೋಡ್ಬೋದು ನೀವು, ಎಸ್ ಸಿ ಅಭ್ಯರ್ಥಿಗಳದ್ದು ಆಗಿರ್ತದೆ. ಇಲ್ಲಿ ಸ್ಕೋರ್ ಎಷ್ಟಾಗಿದೆ ಅಂದ್ರೆ ಒಂದನೇ ಪೇಪರ್, ಎರಡನೇ ಪೇಪರ್ ಎಲ್ಲರೂ ಕೂಡಿ ಒಂದೂರ ಎಂಟು ಅಂಕಗಳನ್ನು ಪಡೆದುಕೊಂಡ ಅಭ್ಯರ್ಥಿಯವರು ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಇಲ್ಲಿ ಉಳಿದ ವೃಂದದ ಕೂಡ ಲಿಸ್ಟನ್ನು ಬಿಟ್ಟಿರ್ತಾರೆ. ಈ ಲಿಸ್ಟಲ್ಲಿ ನೋಡ್ಕೋಬೋದು, ಒಂದೂರ ಹದಿಮೂರು, ಒಂದೂರ ಹದಿಮೂರು, ಒಂದೂರ ಹನ್ನೊಂದು, ಒಂದೂರ ಹನ್ನೊಂದು ಈ ರೀತಿ ಅಂಕಗಳನ್ನು ತೆಗೆದುಕೊಂಡವರು ಕೂಡ ಆಯ್ಕೆಯಾಗಿರ್ತಾರೆ. ಸ್ನೇಹಿತರೆ, ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಲಿಸ್ಟ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀವಿ. ಇನ್ನೂ ಯಾರ್ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇರ್ತದೆ. ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಲಿಸ್ಟನ್ನು ನೋಡ್ಬೋದಾಗಿರ್ತದೆ. ಅದೇ ರೀತಿ ನೀವೇನಾದರೂ ಈ ವಿಡಿಯೋ ನೋಡೋಕತ್ತ ಅಭ್ಯರ್ಥಿಗಳು ಯಾವುದಾದ್ರೂ ಡಿಸ್ಟಿಕ್ಗೆ ಆಯ್ಕೆ ಆಗಿದ್ರೆ ಅಂದ್ರೆ ಆದಷ್ಟು ಕಮೆಂಟ್ ಮೂಲಕ ನೀವು ಆಯ್ಕೆ ಆಗಿದ್ದನ್ನು ತಿಳಿಸಿ. ಅದೇ ರೀತಿ ಯಾವ ಡಿಸ್ಟಿಕ್ಗೆ ಆಯ್ಕೆ ಆಗಿದ್ರಂತ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಿಗದೇ ಇರುವ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಪಿ ಸಿ ಮತ್ತು ಪಿ ಎಸ್ ಐ ಕಾಲ್ ಆಗ್ತದೆ. ಅದೇ ರೀತಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಕೂಡ ಕಾಲ್ ಆಗಿರ್ತದೆ. ಇನ್ನೂ ಯಾರೆಲ್ಲ ಸ್ಟಡಿ ಮಾಡ್ತಿಲ್ಲ, ಆದಷ್ಟು ಬೇಗನೆ ಸ್ಟಡಿ ಮಾಡಿ ಅಂತ ಹೇಳ್ತಾ, ನೋಟ್ಸ್ ಏನಾದರೂ ಬೇಕಾದ್ರೆ ಆಲ್ರೆಡಿ ನೋಟ್ಸ್ಗೆ ಸಂಬಂಧಿಸಿದಂತೆ ಆಲ್ರೆಡಿ ಒಂದು ವಿಡಿಯೋ ಕೂಡ ಹಾಕಿದ್ದೆ. P C, P S I ಮತ್ತು ಅದೇ ರೀತಿ ಗ್ರೂಪ್ ಡಿ ಮತ್ತು ಎಸ್ ಎಸ್ ಸಿಗೆ ಸಂಬಂಧಿಸಿದ ನೋಟ್ಸ್ ಕೂಡ, ಪಿ ಡಿ ಎಫ್ ನೋಟ್ಸ್ ಕೂಡ ಅವೈಲಬಲ್ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ನೋಟ್ಸನ್ನು ಪಡಿಬೋ ಪಡೆದುಕೊಳ್ಳಬಹುದಾಗಿರ್ತದೆ.